ಎಲ್ರಿಗೂ ನಮಸ್ಕಾರ. ಸರಳ ಕನ್ನಡ ಸುಲಭ ವ್ಯಾಕರಣ ತರಗತಿಗೆ ಸ್ವಾಗತ ಸ್ನೇಹಿತರೆ. ಅಬ್ದುಲ್ ಕಲಾಂ ಅವರ ಒಂದು ಮಾತನ್ನ ನೆನಪಿಸ್ಕೊಳ್ತಾ ಯಾವಾಗ್ಲೂ ಈ ಮಾತನ್ನ ಹೇಳ್ತಾ ಇರ್ತೀನಿ. ನಿದ್ರಿಸಿದಾಗ ಬೀಳುವುದು ಕನಸಲ್ಲ, ಯಾವುದು ನಮ್ಮನ್ನು ನಿದ್ರಿಸಲೇ ಬಿಡುತ್ತಿಲ್ಲವೋ ಅದು ನಮ್ಮ ಕನಸು. ನಾವು ನಿದ್ದೆ ಮಾಡೋದಕ್ಕೆ ಯಾವುದು ಪದೇ ಪದೇ ಬಿಡ್ತಾ ಇಲ್ಲ, ಅದು ನಮ್ಮ ಗುರಿಯಾಗಿರುತ್ತೆ. ಇದನ್ನ ನೆನಪಿಸ್ಕೊಳ್ತಾ ಕಡ್ಡಾಯ ಕನ್ನಡ ಪತ್ರಿಕೆ ಬಗ್ಗೆ ಕೇಳ್ತಾ ಇದ್ರಿ. ಇದ್ರ ಬಗ್ಗೆ ಯಾರೂ ಕೂಡ ಆ, ಭಯವನ್ನ ಇಟ್ಕೊಳ್ಳೋದು ಬೇಡ. ಯಾಕೆಂದ್ರೆ ಎಂಟು ಒಂಬತ್ತನೇ ತರಗತಿ ಮಕ್ಕಳು ಬರೆಯುವಂತಹ ಪರೀಕ್ಷೆಯ ಹಂತದಲ್ಲಿ ಇದಿರುತ್ತೆ. ಖಂಡಿತ ಎಲ್ಲರೂ ಕೂಡ ಉತ್ತೀರ್ಣ ಆಗ್ತೀರಾ. ಜೊತೆಗೆ ಕಡ್ಡಾಯ ಕನ್ನಡ ಪತ್ರಿಕೆ ಯಾರು ಬರೀಬೇಕಿತ್ತು, ಮಾದರಿ ಪ್ರಶ್ನೆ ಪತ್ರಿಕೆ ಯಾವ ರೀತಿ ಇರುತ್ತೆ ಅಂದ್ರೆ ಹಳೆಯ ಪ್ರಶ್ನೆ ಪತ್ರಿಕೆ ಒಂದು ತಗೊಂಡು ಯಾವ್ಯಾವ ರೀತಿಯ ಪ್ರಶ್ನೆಗಳು ಬರುತ್ತೆ ಅಂತ ನೋಡ್ತಾ ಹೋಗೋಣ. ತಯಾರಿಯನ್ನ ಕೂಡ ನಡೆಸ್ತಾ ಬರೋಣ. ಮೊದಲನೇದಾಗಿ ಕಡ್ಡಾಯ ಕನ್ನಡ ಪತ್ರಿಕೆ ಯಾರು ಬರಿಬೇಕು ಅನ್ನುವಂಥದ್ದು. ಯಾವುದೇ ಪರೀಕ್ಷೆಯ ಮುನ್ನ ಯಾವುದೇ ಪರೀಕ್ಷೆಯನ್ನ ತಗೊಳ್ಳಿ, ನೀವು ಕೆ ಪಿ ಎಸ್ ಸಿ ಇರ್ಬೋದು, K S K E A ನಡೆಸುವಂತಹ ಪರೀಕ್ಷೆಗಳಿರ್ಬೋದು, ಯಾವುದೇ ಪರೀಕ್ಷೆಗೂ ಮುನ್ನ ವಿಲೇಜ್ ಅಕೌಂಟೆಂಟ್ ಇರ್ಬೋದು, ಪಿ ಡಿ ಒ ಇರ್ಬೋದು, F D A, S D A, group C, ಯಾವುದೇ ಪರೀಕ್ಷೆಗಳು ತಗೊಳ್ಳಿ, ಕೆ ಎ ಎಸ್, ಮೊದಲು ಕಡ್ಡಾಯ ಕನ್ನಡ ಪತ್ರಿಕೆ ಇರುತ್ತೆ. ಯಾಕೆ ಅಂದ್ರೆ ಕರ್ನಾಟಕದಲ್ಲಿ ಕನ್ನಡ ಆಡಳಿತ ಭಾಷೆ. ನೀವು ಗೌರ್ಮೆಂಟ್ ಸರ್ಕಾರಿ ನೌಕರನಾಗಿ ಕೆಲಸ ಮಾಡಬೇಕು ಅಂತಂದ್ರೆ ಕನ್ನಡ ಬರಲೇಬೇಕು. ಹಾಗಾಗಿ ಕಡ್ಡಾಯ ಕನ್ನಡ ಪತ್ರಿಕೆಯನ್ನ ಇಡಲಾಗಿರುತ್ತೆ. ಮೊದಲನೇದಾಗಿ ಯಾವುದೇ ಪರೀಕ್ಷೆಯ ಮುನ್ನ ಈ ಪರೀಕ್ಷೆಯನ್ನ ಬರೆಯುವಂಥದ್ದು. ಎಷ್ಟು ಸಲ ಪರೀಕ್ಷೆಯನ್ನ ಬರೀಬೇಕು? ನೀವು ಒಂದ್ಸತಿ ಉತ್ತೀರ್ಣ ಆದ್ರೆ ಸಾಕು. ನೋಡಿ, ಒಂದ್ಸಲ ಉತ್ತೀರ್ಣ ಆದ್ರೆ ಸಾಕು, ಮತ್ತೆ ಮತ್ತೆ ಬರೆಯುವಂತ ಅಗತ್ಯ ಇರಲ್ಲ. ಒಂದ್ಸಲ ಉತ್ತೀರ್ಣ ಆಗಿರುವಂತಹ, ಪಾಸ್ ಆಗಿರುವಂತಹ ಸರ್ಟಿಫಿಕೇಟ್ ಏನಿದೆ ಅದನ್ನ ಪ್ರತಿ ಎಕ್ಸಾಮ್ ಅಲ್ಲೂ ಕೂಡ ಕೇಳಿದಾಗ ಅದನ್ನ ನೀವು ನಂದು ಉತ್ತೀರ್ಣ ಆಗಿದೆ ಅಂತ ತೋರಿಸಿದ್ರೆ ಸಾಕು, ಮತ್ತೆ ಮತ್ತೆ ಆ ಪರೀಕ್ಷೆಯನ್ನ ಬರೆಯುವಂತ ಅಗತ್ಯ ಇಲ್ಲ. ಎರಡನೇ ಅಂಶ. ಮೂರನೇ ಅಂಶವಾಗಿ ಎಷ್ಟು ಅಂಕ ಬರ್ಬೇಕು ನೋಡಿ, ನೂರೈವತ್ತು ಅಂಕಗಳಿರುತ್ತೆ. ಅದರಲ್ಲಿ ಐವತ್ತೆರಡು ಬಂದ್ರೆ ಸಾಕು. ಐವತ್ತೆರಡಕ್ಕಿಂತ ನೀವು ಹೆಚ್ಚು ಎಷ್ಟು ತೆಗೆದ್ರು ಕೂಡ ಅದು ಉತ್ತೀರ್ಣ ಅಂತಾನೆ ತಗೊಳ್ತಾರೆ. ಹಾಗಾಗಿ ಇದಕ್ಕೆ ತುಂಬಾ ಯಾವ ರೀತಿಯ ಪ್ರಶ್ನೆಗಳು ಬರುತ್ತೆ, ತುಂಬಾ ತಯಾರಿ ಅಗತ್ಯ ಖಂಡಿತ ಇಲ್ಲ. ಒಂದ್ ಐದಾರು ತರಗತಿ ಸಾಕು ನಿಮ್ಗೆ. ಒಂದಷ್ಟು ಒಂದು ಮೂವತ್ತರಿಂದ ನಲವತ್ತು ಪುಟಗಳ ಒಂದು ನೋಟ್ಸ್ ಅನ್ನ ಓದಿದ್ರೆ ಸಾಕು, ಇದ್ರಲ್ಲಿ ನೀವು ಉತ್ತೀರ್ಣ ಆಗ್ತೀರಾ. ಕೆಲವೊಬ್ರು ಏನೂ ಓದಿದ್ರು ಉತ್ತೀರ್ಣ ಆಗ್ತಾರೆ, ಅದು ಅವ್ರಿಗೆ ಆ ಭಾಷೆ ಮೇಲೆ ಇರುವಂತ ಹಿಡಿತದಿಂದ. ನಂತರ ಪ್ರಶ್ನೆಗಳು ಯಾವ ಹಂತದಲ್ಲಿರುತ್ತೆ, ಎಂಟು ಒಂಬತ್ತನೇ ತರಗತಿಯ ಮಕ್ಕಳು ಏನ್ ಬರೀತಾರೆ ಸರ್ಕಾರಿ ಶಾಲೆಯ ಮಕ್ಕಳು, ಆ ಹಂತದ ಪ್ರಶ್ನೆ ಪತ್ರಿಕೆ ಇಲ್ಲಿ ಇಡಲಾಗಿರುತ್ತೆ. ಪ್ರಬಂಧ ರಚನೆ ಇರ್ಬೋದು, ಪತ್ರಲೇಖನ ಇರ್ಬೋದು, ಅಲ್ಲಿಯ ಮಕ್ಕಳು ಏನ್ ಬರೀತಾರೆ ಐದು ಅಂಕಕ್ಕೆ, ಅದನ್ನೇ ನೀವು ಇಲ್ಲಿ ಹತ್ತು ಅಂಕಕ್ಕೆ ಬರೀತೀರ ಅಷ್ಟೇ. ಅವ್ರ ಪ್ರಬಂಧ ಐದು ಅಂಕಕ್ಕೆ ಬರೆದ್ರೆ ಅದನ್ನೇ ನೀವು ಇಪ್ಪತ್ತು ಅಂಕಕ್ಕೆ ಬರೀತೀರ ಅಷ್ಟೇ. ಹಾಗಾಗಿ ಪ- ಪ್ರಶ್ನೆಗಳು ತುಂಬಾ ಸರಳವಾಗಿರುತ್ತೆ. ಯಾವ ರೀತಿಯ ಉತ್ತರವನ್ನ ಬರೀಬೇಕು ಅಂತ ನಾನು ಹೇಳ್ತಾ ಹೋಗ್ತೀನಿ. ಹಾಗಾಗಿ ಕಡ್ಡಾಯ ಕನ್ನಡ ಪತ್ರಿಕೆಗೆ ಯಾವುದೇ ರೀತಿಯ ಒಂದು ತುಂಬಾನೇ ಪೂರ್ವ ತಯಾರಿ ಅಗತ್ಯ ಇಲ್ಲ ಅಂತ ಹೇಳ್ತಾ ಒಂದು ಪ್ರಶ್ನೆ ಪತ್ರಿಕೆಯನ್ನ ತಗೊಂಡು ಯಾವ ರೀತಿಯ ಪ್ರಶ್ನೆಗಳು ಬರುತ್ತೆ ಅಂತ ನೋಡ್ತಾ ಹೋಗೋಣ.
ಕೇಳ್ತಾ ಇದ್ರಿ ಕಡ್ಡಾಯ ಕನ್ನಡ ಪತ್ರಿಕೆಗೆ ಯಾವ ರೀತಿ ಬರೀಬೇಕು, ಎಷ್ಟು ಪ್ರಶ್ನೆಗಳಿಗೆ ಬರೀಬೇಕು, ಎಷ್ಟು ಅಂಕಗಳಿಗಿರುತ್ತೆ, ಎಷ್ಟು ಅಂಕಗಳನ್ನ ತೆಗಿಬೇಕು ಅಂತ. ಜೊತೆಗೆ ಮಾದರಿ ಪ್ರಶ್ನೆ ಪತ್ರಿಕೆ ಕೂಡ ನೋಡ್ತಾ ಬರೋಣ ಈ ವಿಡಿಯೋದಲ್ಲಿ. ತುಂಬ ಸರಳವಾಗಿದೆ ಕಡ್ಡಾಯ ಕನ್ನಡ ಪರೀಕ್ಷೆ. ಯಾರೆಲ್ಲ ಒಂದು ವಾಕ್ಯ ಬರೆಯೋದಕ್ಕೆ ಕನ್ನಡದಲ್ಲಿ ಬರುತ್ತೆ ಅವರೆಲ್ಲರೂ ಕೂಡ ಕಡ್ಡಾಯ ಕನ್ನಡ ಪರೀಕ್ಷೆಯಲ್ಲಿ ಉತ್ತೀರ್ಣ ಆಗಬಹುದು, ಅದಂತೂ ಹೇಳ್ತೀನಿ. ನೋಡಿ, ಇದು ನೀವು ನೋಡ್ತಾ ಇರೋದು ಕಡ್ಡಾಯ ಕನ್ನಡ ಪತ್ರಿಕೆ, ಕಂಪಲ್ಸರಿ ಕನ್ನಡ. ಯಾವುದೇ ಪರೀಕ್ಷೆಗಳಿಗೂ ಕೂಡ ಇದನ್ನು ನಿಗದಿಪಡಿಸಲಾಗಿದೆ. ಇದರಲ್ಲಿ ಉತ್ತೀರ್ಣ ಆದ್ರೇ ಮುಂದಿನ ಒಂದು ಹಂತದ ಮೌಲ್ಯಮಾಪನ ಮಾಡಲಾಗುತ್ತೆ, ವ್ಯಾಲ್ಯೂಯೇಷನ್ನ ಮಾಡಲಾಗುತ್ತೆ. ಇಲ್ಲಿ ನಮಗೆ ನೂರೈವತ್ತು ಅಂಕಗಳಿಗೆ ಇರುತ್ತೆ ಪರೀಕ್ಷೆ. ನೂರೈವತ್ತು ಅಂಕಗಳಿಗೆ ಐವತ್ತೆರಡು ಅಂಕಗಳು ಬಂದರೆ ಸಾಕಾಗುತ್ತೆ. ಐವತ್ತೆರಡು ಅಂಕಗಳು ಸರಳವಾಗಿ ಸುಲಭವಾಗಿ ತೆಗೆ ತಗೊಳ್ಬಹುದು. ಅದನ್ನು ಈ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀನಿ. ಇದು ಮೊದಲನೇ ಪುಟ ಆಗಿರುತ್ತೆ. ಇಲ್ಲ ನಿಮ್ಮ ಮಾಹಿತಿಯನ್ನು ತುಂಬ್ತಾ ಬರ್ತೀರಾ. ನಂತರ ಇಲ್ಲಿ ಯಾರು ಮೌಲ್ಯಮಾಪನ ಮಾಡ್ತಾರೆ ಅವರು ಅಂಕಗಳನ್ನು ನಮೂದಿಸ್ತಾರೆ. ಇಲ್ಲಿ ಸೂಚನೆಗಳನ್ನು ಕೊಡಲಾಗಿರುತ್ತೆ. ಇಲ್ಲಿಗೆ ಬನ್ನಿ, ಇಲ್ಲಿಂದ ನಿಮ್ಮ ಪ್ರಶ್ನೆಗಳು ಪ್ರಾರಂಭವಾಗುತ್ತೆ. ನೋಡಿ, ಮೊದಲನೇ ಪ್ರಶ್ನೆ, ಕೆಳಗಿನ ವಿಷಯವನ್ನು ಕುರಿತು ಮುನ್ನೂರು ಪದಗಳಿಗೆ ಮೀರದಂತೆ ಪ್ರಬಂಧವನ್ನು ರಚಿಸಿ ಅಂತ ಇರುತ್ತೆ. ಪ್ರಬಂಧ ರಚನೆಗೆ ನಿಮಗೆ ಎಷ್ಟು ಪುಟಗಳನ್ನು ಕೊಟ್ಟಿರ್ತಾರೆ ನೋಡಿ. ಒಂದು, ಎರಡು, ಮೂರು, ನಾಲ್ಕು, ಐದು ಪುಟಗಳನ್ನು ಕೊಟ್ಟಿರ್ತಾರೆ ಸ್ನೇಹಿತರೆ. ಐದು ಪುಟಗಳಿಗೆ ನೀವು ಪ್ರಬಂಧವನ್ನು ಬರೀಬೇಕಾಗಿರುತ್ತೆ. ಅಷ್ಟು ದೊಡ್ಡ ಪ್ರಬಂಧ ನಿಮಗೆ ಬರೆಯೋಕ್ಕೆ ಸಾಧ್ಯ ಆಗತ್ತಾ ಆಗಲ್ವಾ ನೋಡಿ. ಮೂರು ಪುಟಗಳು ಬರೆದ್ರೆ ಸಾಕಾಗುತ್ತೆ, ಅಥವಾ ಒಂದು ಪುಟನಾದರೂ ಬರೀರಿ ಅಥವಾ ಎರಡು ಪುಟನಾದರೂ ಬರೀರಿ. ಒಟ್ಟಾರೆ ಇದನ್ನು ಬಿಡಬಾರ್ದು. ಇಪ್ಪತ್ತು ಅಂಕ ಇಪ್ಪತ್ತೈದು ಅಂಕಗಳಿಗಿರುತ್ತೆ. ಮೂರು ಹಂತದಲ್ಲಿ ಪ್ರಬಂಧವನ್ನು ಬರಿತೀವಿ. ಯಾವ ರೀತಿ ಬರಿಬೇಕು ಅಂತ ನಾನು ಮುಂದಿನ ವಿಡಿಯೋಗಳಲ್ಲಿ ಹೇಳ್ಕೊಡ್ತೀನಿ. ಇದು question paper ಹೇಗಿರುತ್ತೆ ಅಂತ ಮಾತ್ರ ನಿಮಗೆ ತಿಳಿಸ್ತಾ ಇದ್ದೀನಿ. ತುಂಬ ಸರಳವಾಗಿ ಬರಿತಾ ಹೋಗ್ಬೋದು. ನಂತರ ಬನ್ನಿ, ಮುಂದಿನ ಪ್ರಶ್ನೆ ಇರುತ್ತೆ. ಕೆಳಗಿನ ಗದ್ಯ ಭಾಗವನ್ನು ಗಮನವಿಟ್ಕೊಂಡು ಓದ್ಕೊಂಡು ಪ್ರಶ್ನೆಗಳಿಗೆ ಉತ್ತರಿಸಿ ಅಂತ ಇಪ್ಪತ್ತೈದು ಅಂಕಗಳಿಗೆ ಕೊಡಲಾಗಿರುತ್ತೆ ಸ್ನೇಹಿತರೆ. ತುಂಬ ಸರಳವಾದಂಥ ಪ್ರಶ್ನೆ. ಇಲ್ಲೇ ನಾವು ಉತ್ತೀರ್ಣ ಆಗೋದಕ್ಕೆ ತುಂಬ ಸಹಾಯ ಆಗುತ್ತೆ. ನೀವು ಇಷ್ಟೇ ಮಾಡಿ ಸಾಕು. ಪ್ಯಾಸೇಜನ್ನು ಬರೆಯುವಂಥದ್ದು, ಪ್ರಬಂಧ, ಪತ್ರಲೇಖನ, ಒಂದಷ್ಟು ಗಾದೆ ವಿಸ್ತರಿಸಿ, ಜೊತೆಗೆ ಪ್ರೆಸ್ಸಿ ರೇಟಿಂಗು, ಇಂಥ ಒಂದು ಐದಾರು ಪ್ರಶ್ನೆಗಳನ್ನು ಅಟೆಂಡ್ ಮಾಡಿದ್ರೆ ಸಾಕು, ನೀವು ಪಾಸ್ ಆಗ್ತೀರಾ. ಐವತ್ತೆರಡು ಅಂಕದ ಮೇಲೆ ಎಷ್ಟು ಅಂಕ ಬಂದರೂ ಕೂಡ ಒಂದೇ, ಐವತ್ತೆರಡು ಬಂದರೂ ಒಂದೇ, ಔಟ್ ಆಫ್ ಔಟ್ ಕೂಡ ಬಂದರೂ ಒಂದೇ. ಹಾಗಾಗಿ ಇಲ್ಲಿ ನೋಡ್ತಾ ಬನ್ನಿ, ಪ್ಯಾಸೇಜನ್ನು ಕೊಟ್ಟಿದ್ದಾರೆ. ತುಂಬ ಸರಳವಾದಂಥ ಪ್ಯಾಸೇಜ್ ನೋಡಿ, ಇಲ್ಲಿಲ್ಲೇ ಉತ್ತರಗಳು ಸಿಗ್ತಾ ಇದೆ. ಆ ರೀತಿಯಾದಂಥ ಪ್ಯಾಸೇಜು. ಆದರೆ ನೀವು ಗಮನಿಸಬೇಕು, ನೀವು ಇಲ್ಲಿ ಎರಡು ಸಾಲು ಎರಡು ಸಾಲು ಉತ್ತರ ಬರೋ ರೀತಿಯಲ್ಲಿ ಇರುತ್ತೆ. ಆದರೆ ನಾವು ಅದರ ಮೇಲಿನ ಎರಡು ಸಾಲು ಕೆಳಗಡೆ ಎರಡು ಸಾಲು ಸೇರಿಕೊಂಡು ಉತ್ತರವನ್ನು ಬರಿಬೇಕಾಗುತ್ತೆ. ಯಾಕೆಂದರೆ ಕೇಳಿ, ಇಲ್ಲಿ ಐದು ಅಂಕಗಳಿಗೆ ನೋಡಿ, ಇಲ್ಲಿ ಐದು ಅಂಕಗಳಿಗೆ ಒಂದು ಪ್ರಶ್ನೆಯನ್ನು ಕೊಟ್ಟಿದ್ದಾರೆ. ಆದರೆ ಅದಕ್ಕೆ ಉತ್ತರ ಎರಡೇ ಸಾಲು. ಆದರೆ ನಾವು ಎರಡೇ ಸಾಲು ಬರೆಯೋ ರೀತಿ ಇಲ್ಲ, ಇನ್ನೊಂದಷ್ಟು ಸಾಲುಗಳನ್ನು ಸೇರಿಸ್ಕೋಬೇಕಾಗತ್ತೆ. ಐದು ಅಂಕಗಳಿಗೆ ಇರೋದ್ರಿಂದ ನೋಡಿ, ಒಂದು ಪುಟವನ್ನು ಕೊಟ್ಟಿದ್ದಾರೆ. ಆ ಪುಟವನ್ನಾದರೂ ಮುಕ್ಕಾಲು ಭಾಗನಾದರೂ ನಾವು ತುಂಬಿಸ್ಬೇಕು. ಅದೇ ರೀತಿಯಾಗಿ ನೋಡಿ, ಮತ್ತೊಂದು ಪ್ರಶ್ನೆ ಪ್ಯಾಸೇಜ್ಗೆ ಸಂಬಂಧಪಟ್ಟಂತೆ ಎರಡನೇ ಪ್ರಶ್ನೆ ಆಯಿತು. ನಂತರ ಮೂರನೇ ಪ್ರಶ್ನೆ ಕೊಟ್ಟಿದ್ದಾರೆ. ಇದೇ ರೀತಿಯಾಗಿ ಐದು ಪ್ರಶ್ನೆಗಳನ್ನು ಕೊಟ್ಟಿರ್ತಾರೆ. ಇಪ್ಪತ್ತೈದು ಅಂಕಗಳನ್ನು ಸರಳವಾಗಿ ತಗೊಳ್ಬೋದು. ನೋಡಿ, ನಾಲ್ಕನೇ ಪ್ರಶ್ನೆ, ಐದನೇ ಪ್ರಶ್ನೆ, ಇಷ್ಟು ಹಾಳೆಯನ್ನು ಕೊಡಲಾಗಿರುತ್ತೆ ಐದು ಅಂಕಗಳಿಗೆ. ನೀವು ಮುಕ್ಕಾಲು ಭಾಗನಾದರೂ ತುಂಬಿಸಿ, ಎಲ್ಲಿ ಅಲ್ಲೇ ಉತ್ತರ ಇದೆ, ತುಂಬ ಸರಳವಾಗಿದೆ, ಅದೇ ಉತ್ತರನ ತೊಗೊಂಬಂದು ಇಲ್ಲಿ ಬರೆಯುವಂಥದ್ದು. ನಂತರ ಸಂಕ್ಷಿಪ್ತ ಲೇಖನ, ಇದು ತುಂಬ ಸರಳ. ಪ್ರೆಸಿ ರೈಟಿಂಗು ಇಪ್ಪತ್ತೈದು ಅಂಕಗಳಿಗೆ ಹೇಗೆ ಬರೀಬೇಕು ಅಂತ ನಾನು ಹೇಳ್ಕೊಡ್ತೀನಿ. ಒಟ್ಟಾರೆ ಯಾವ್ಯಾವ ಪ್ರಶ್ನೆ ಇರುತ್ತೆ ಅಂತ ಹೇಳ್ತಾ ಬಂದೆ ನೋಡಿ. ಸಂಕ್ಷಿಪ್ತ ಲೇಖನ ಇರುತ್ತೆ, ಇಲ್ಲಿ ಒಂದು ಮಾಹಿತಿಯನ್ನು ಕೊಟ್ಟಿರ್ತಾರೆ, ಅದನ್ನು ನೀವು ಸಂಕ್ಷಿಪ್ತವಾಗಿ ಬರಿತಾ ಬರಬೇಕು. ನೋಡಿ, ಈ ಕಡೆ ಇಷ್ಟು ಸ್ಥಳವನ್ನು ಕೊಡಲಾಗಿರುತ್ತೆ, ಇಷ್ಟು ಸ್ಥಳದಲ್ಲಿ ನೀವು ಬರಿತಾ ಬರಬೇಕು. ಒಂದು ಒಂದು ಐವತ್ತು ಪದ ಸೇರಿಸಿ ಒಂದು ಪುಟ ಆಗುತ್ತೆ. ಹಾ ಅಂತಹ ಪುಟಗಳನ್ನು ಐದನ್ನು ಕೊಡಲಾಗಿರುತ್ತೆ. ನೀವು ಮೂರು ಪುಟ ಬರೆದ್ರೆ ಸಾಕಾಗತ್ತೆ, ಇನ್ನು ಒಳಗೆ ಬರೆದ್ರೂ ಕೂಡ ಬರಿಬಹುದು. ಈ ರೀತಿಯಾಗಿ ಕೊಟ್ಟಿರುವಂಥದ್ದನ್ನು ನಾವು ಬರೀತಾ ಬರಬೇಕು. ನೆಕ್ಸ್ಟ್ ನಮಗೆ ನಮಗೆ ನಾಲ್ಕನೇ ಪ್ರಶ್ನೆಯಾಗಿ ಈ ಗದ್ಯ ಭಾಗವನ್ನು ಕನ್ನಡಕ್ಕೆ ಭಾಷಾಂತರಿಸಬೇಕು. ಒಂದು ಭಾಷೆಯಿಂದ ಮತ್ತೊಂದು ಭಾಷೆಗೆ ಭಾಷಾಂತರಿಸ್ಬೇಕಾದ್ರೆ ಒಂದಷ್ಟು ವ್ಯಾಕರಣಾಂಶದ ನಿಯಮಗಳನ್ನು ನಾವು ಕಲ್ತ್ಕೊಂಡ್ರೆ ತುಂಬ ಸುಲಭ ಆಗುತ್ತೆ. ಅದನ್ನು ಕೂಡ ಹೇಳ್ತಾ ಬರೋಣ. ಇಂಗ್ಲೀಷ್ನಲ್ಲಿ ಕೊಟ್ಟಿರುವಂತಹ ಒಂದು ಗದ್ಯ ಭಾಗವನ್ನು ಕನ್ನಡಕ್ಕೆ ಹೇಗೆ ಭಾಷಾಂತರಿಸಬೇಕು ಅನ್ನೋದನ್ನು ಕೂಡ ಮುಂದಿನ ವಿಡಿಯೋಗಳಲ್ಲಿ ನಾವು ತಿಳ್ಕೊಬೋಣ. ಇಲ್ಲಿ ಒಂದು ಉದಾಹರಣೆಯಾಗಿ ಕೊಟ್ಟಿದ್ದೀನಿ. ನಂತರ ಪ್ರಶ್ನೆ ಸಂಖ್ಯೆ ಐದನೇದಾಗಿ ಪತ್ರಲೇಖನ ಇರುತ್ತೆ. ತುಂಬ ಸರಳ, ಅಲ್ಲಿರುವಂತಹ ಮಾಹಿತಿಯನ್ನೇ ಒಂದು ಫಾರ್ಮೆಟ್ ಒಳಗಡೆ ತುಂಬ್ತಾ ಬರಬೇಕಾಗುತ್ತೆ. ಹೇಳ್ಕೊಡ್ತೀನಿ ಯಾವ ರೀತಿ ಪತ್ರಲೇಖನವನ್ನು ಬರಿಬೇಕು ಅಂತ ಹೇಳ್ಬಿಟ್ಟು. ಅರ್ಧ ಪುಟದಿಂದ ಪ್ರಾರಂಭ ಆಗುತ್ತೆ ನೋಡಿ. ಅರ್ಧ ಪುಟ ತಗೊಳ್ಬೇಡಿ, ಮುಂದಿನ ಪುಟಕ್ಕೆ ಹೋಗಿ ನಿಮ್ಗೆ ಅಲ್ಲಿ ಬೇಕಾದಷ್ಟು ಸ್ಥಳಾವಕಾಶ ಇರುತ್ತೆ. ತುಂಬಾ ಪೇಜಸನ್ನು ಕೊಟ್ಟಿರ್ತಾರೆ, ಅವ್ರು ಕೊಟ್ಟಿರ್ತಾರೆ ಅಂತ ನಾವು ಅಷ್ಟನ್ನು ಫಿಲಪ್ ಮಾಡೋಕ್ಕಾಗೋದಿಲ್ಲ. ಒಂದು ಅರ್ಧಕ್ಕಿಂತ ಹೆಚ್ಚು ಜಾಗವನ್ನು ನಾವು ತೆಗೆದುಕೊಂಡು ಬರಿಬೇಕಾಗತ್ತೆ. ಇದೊಂದು ಪತ್ರಲೇಖನದ ಮಾದರಿಯನ್ನು ಇಲ್ಲಿ ಕೊಡಲಾಗಿದೆ. ನಾನು ನಾನು ಹೇಳ್ಕೊಡ್ತೀನಿ ಯಾವ ರೀತಿ ಬರೆಯೋದು ಅಂತ. ಕನ್ನಡವನ್ನು ಹತ್ತನೇ ತರಗತಿ ಆದಮೇಲೆ ಮುಂದುವರಿಸಿರುವಂಥವ್ರು ಮುಂದುವರಿಸಿರುವಂಥವ್ರಿಗೆ ತುಂಬ ಸುಲಭ. ಆದರೆ ಹತ್ತನೇ ತರಗತಿಗೆ ನಮ್ಮದು ಕನ್ನಡ ಪರೀಕ್ಷೆಗಳು ಮುಗಿದಿದೆ, ಮರ್ತಿದ್ದೀವಿ ಎಲ್ಲನೂ ಅಂತ ಹೇಳೋವಂಥವ್ರಿಗೆ ಸರಳವಾದಂಥ ರೀತಿಯಲ್ಲಿ ಹೇಗೆ ಬರೆಯೋದು ಅಂತ ನೋಡ್ತಾ ಹೋಗೋಣ. ನಂತರ ಬನ್ನಿ ಆರನೇ ಪ್ರಶ್ನೆ, ಗಾದೆಯನ್ನು ವಿಸ್ತರಿಸಿ ಬರಿಬೇಕಾಗಿರುತ್ತೆ. ಅಂದರೆ ಆ ಗಾದೆ ಬಗ್ಗೆ ನಿಮ್ಗೆ ಏನು ಗೊತ್ತೋ ಅದನ್ನು ಬರಿತಾ ಬನ್ನಿ. ಯಾವ ರೀತಿ ಬರಿಬೇಕು ಅಂತ ನಾನು ಹೇಳ್ತೀನಿ ನೋಡಿ. ಒಂದು ಗಾದೆಗೆ ಒಂದು ಪುಟ ಪೂರ್ತಿ ಕೊಟ್ಟಿದ್ದಾರೆ, ಯಾಕೆಂದರೆ ಅಂಕಗಳೆಷ್ಟು ನಾವು ನೋಡ್ಕೊಳ್ಬೇಕು. ಐದು ಅಂಕಗಳಿಗೆ ಅಂಕಗಳು ನೋಡಿಕೊಂಡೇ ನಾವು ಉತ್ತರಿಸ್ತೇ ಉತ್ತರಿಸ್ತಾ ಬರಬೇಕಾಗತ್ತೆ. ಐದು ಅಂಕಕ್ಕೆ ಒಂದು ಪುಟನಾದರೂ ಇರಬೇಕಾಗತ್ತೆ. ಅದೇ ರೀತಿಯಾಗಿ ಮತ್ತೊಂದು ಗಾದೆಯನ್ನು ಇಲ್ಲಿ ನೋಡ್ಬೋದು. ನಂತರ ನುಡಿಗಟ್ಟುಗಳನ್ನು ಕೊಟ್ಟು ಅದಕ್ಕೆ ಅರ್ಥವನ್ನು ಬರೆದು ಸ್ವಂತ ವಾಕ್ಯವನ್ನು ಬರೆಯೋದಕ್ಕೆ ಹೇಳ್ತಾರೆ. ಅದಾದಮೇಲೆ ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಸರಳವಾದಂಥ ಪ್ರಶ್ನೆಗಳು ಇರುತ್ತೆ.
ಸರಳವಾದಂಥದ್ದು, ನೀವು ಪ್ರೌಢಶಾಲೆಯಲ್ಲಿ ಓದಿರ್ತೀರಲ್ಲ, ಅಂಕಿತ ನಾಮ ಇರ್ಬೋದು, ಕೃತಿಗಳ ಹೆಸರು ಇರ್ಬೋದು, ಅವೆಲ್ಲವೂ ಇರುತ್ತೆ. ನಂತರ ತತ್ಸಮ ತದ್ಭವಗಳು. ತತ್ಸಮ ತದ್ಭವಗಳು ಅಂದರೆ ಏನು, ಅದು ಹೇಗೆ ಬರಿಬೇಕು ಅಂತ ನಾನು ಹೇಳ್ತೀನಿ ಮುಂದಿನ ವಿಡಿಯೋಗಳಲ್ಲಿ. ಈಗ ಯಾವ್ಯಾವ ಪ್ರಶ್ನೆ ಇದೆ ಅಂತ ನೋಡ್ಕೊತ ಬನ್ನಿ. ನಂತರ ನೋಡಿ, ಬಿಡಿಸಿ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ಸರಳವಾಗಿದ್ದ ಪ್ರಶ್ನೆಗಳು. ನಿಮಗೆ ಗೊತ್ತಿದ್ರೆ ವ್ಯಾಕರಣಾಂಶ ಬರೀರಿ, ಸಮಾಸ ಯಾವುದು ಅಂತ ಅಗತ್ಯ ಇಲ್ಲ, ಇಲ್ಲಿ ಕೊಟ್ಟಿಲ್ಲ, ಬಿಡಿಸಿ ಬರೆಯೋದಕ್ಕಷ್ಟೇ ಕೊಟ್ಟಿದ್ದಾರೆ, ಅಷ್ಟನ್ನೇ ಬರೆಯೋಣ. ನಾನು ನಿಮಗೆ ಬರ್ದಿದ್ದೀನಿ ಅಷ್ಟೇ. ನಂತರ ನೋಡಿ, ಕೆಳಗಿನ ನೋಡಿ ಅರ್ಥ ಬರೆಯಿರಿ ಅಂತ ಕೊಟ್ಟಿದ್ದಾರೆ. ನಿಮಗೆ ಗೊತ್ತಿದ್ರೆ ಬರಿಬಹುದು, ಇಲ್ಲಾಂದರೆ ಇಂಥ ಪ್ರಶ್ನೆಗಳನ್ನು ಬಿಡಬಹುದು. ಯಾಕೆಂದರೆ ಇದೆಲ್ಲ ಕೇವಲ ಐದೈದು ಅಂಕಗಳಿಗಿರುವಂಥದ್ದು. ನಮಗೆ ಬೇಕಾಗಿರುವಂಥದ್ದು ಐವತ್ತೆರಡರಿಂದ ಅರವತ್ತು ಅಥವಾ ಎಪ್ಪತ್ತು ಅಂಕಗಳವರೆಗೂ ಬಂದರೆ ಸಾಕಾಗುತ್ತೆ. ನಂತರ ವಿರುದ್ಧ ಪದಗಳು, ಚಿತ್ತು ಬರಹಕ್ಕಾಗಿ ಅಂತ ಕೊಟ್ಟಿರ್ತಾರೆ. ಇಲ್ಲಿ ನೀವು ಪದಗಳನ್ನ ಬಿಡಿಸ್ಕೊಳ್ಳೋ ಅಂಥದ್ದು ಅಥವಾ ಒಂದು ಪ್ರಬಂಧವನ್ನು ಬರೆಯೋದಕ್ಕೆ ಪ್ಲ್ಯಾನ್ ಮಾಡ್ಕೊಳ್ಳೋ ಅಂಥದ್ದು, ಇವೆಲ್ಲವನ್ನು ಕೂಡ ಚಿತ್ತು ಬರಹಕ್ಕೋಸ್ಕರ ಬಳಸ್ಕೊಳ್ಬಹುದು. ಇದಿಷ್ಟನ್ನು ಕೂಡ ಕಡ್ಡಾಯ ಕನ್ನಡ ಪತ್ರಿಕೆ ಯಾವ ರೀತಿ ಬರುತ್ತೆ ಅಂತ ಹೇಳಿದೆ. ಮುಂದಿನ ವಿಡಿಯೋದಲ್ಲೂ ಕೂಡ ಒಂದು ಕಡ್ಡಾಯ ಕನ್ನಡ ಪತ್ರಿಕೆ ಯಾವ ರೀತಿ ಇರುತ್ತೆ ಅಂತ ತೋರಿಸ್ತಾ ಬರ್ತೀನಿ. ಜೊತೆಗೆ ಸಾಮಾನ್ಯ ಕನ್ನಡದ ಪ್ರಶ್ನೆಗಳು, ಸಾಹಿತ್ಯಕ್ಕೆ ಸಂಬಂಧಿಸಿದಂತೆ, ವ್ಯಾಕರಣಕ್ಕೆ ಸಂಬಂಧಿಸಿದಂತೆ ನೋಡಿ, ಇದಿಷ್ಟು ಹೊಸದಾಗಿ ಪುಸ್ತಕದಲ್ಲಿ ಸೇರ್ಪಡೆಯಾಗಿರುವಂತಹ ವಿಷಯಗಳು. ಇನ್ನು ಈ ಪುಸ್ತಕದಲ್ಲಿ ಇಷ್ಟು ವಿಶೇಷತೆಗಳನ್ನು ಇದು ಒಳಗೊಂಡಿದೆ. ಪುಸ್ತಕದಲ್ಲಿ ಸಾಹಿತ್ಯಕ್ಕೆ ವಿಭಾಗ, ವ್ಯಾಕರಣಾಂಶ ಮತ್ತು ಭಾಷೆಗೆ ಸಂಬಂಧಿಸಿದಂತೆ ಹಳೆಯ ಪ್ರಶ್ನೆ ಪತ್ರಿಕೆಯನ್ನು ಬಿಡಿಸಲಾಗಿದೆ. ಇಷ್ಟು ವಿಭಾಗಗಳನ್ನು ಇದು ಒಳಗೊಂಡಿದೆ. ಕೊರಿಯರ್ ಮೂಲಕ ನೋಡಿ ಪುಸ್ತಕವನ್ನು ಕಳಿಸ್ಕೊಡ್ಲಾಗತ್ತೆ. ಏಳು ಒಂಬತ್ತು ಏಳು ಐದು ಐದು ಒಂಬತ್ತು ಐದು ಎರಡು ಒಂದು ಐದು ಇದನ್ನು ನೀವು ವಾಟ್ಸಪ್ ಮುಖಾಂತರ ಸಂಪರ್ಕ ಮಾಡಿ ಮಾಹಿತಿಯನ್ನು ಪಡ್ಕೊಳ್ಳಿ. ಡಿಸ್ಕೌಂಟ್ ಕೂಡ ಇರುತ್ತೆ, ಕೊರಿಯರ್ ಕೂಡ ಫ್ರೀ ಇರುತ್ತೆ. ಮುಂದಿನ ವಿಡಿಯೋಗಳಲ್ಲಿ ನೋಡಿ ಇವುಗಳನ್ನೆಲ್ಲವನ್ನ ಕೂಡ ಓದ್ತಾ ಬರೋಣ. ಜೊತೆಗೆ ಇದಕ್ಕೆ ಸಂಬಂಧಪಟ್ಟಂತೆ ಅಭ್ಯಾಸ ಪತ್ರಿಕೆಗಳು ಕೂಡ ಇದೆ, ಅದನ್ನು ಕೂಡ ನೋಡ್ತಾ ಬರೋಣ. ಇದೆಲ್ಲ ನಾವು ಓದ್ತಾ ಬರಬೇಕು. ಪ್ರಶಸ್ತಿ ಮೊದಲ ಪುರಸ್ಕೃತರು ಈ ರೀತಿಯಾಗಿ. ಇತ್ತೀಚೆಗೆ ಬಂದಿರುವಂತಹ ಪ್ರಶಸ್ತಿಗಳು ಯಾರ್ಯಾರಿಗೆ ನೀಡಲಾಯಿತು, ಸಾಹಿತ್ಯಕ್ಕೆ ಸಂಬಂಧಪಟ್ಟಂತೆ ಹಳಗನ್ನಡ ಸಾಹಿತ್ಯ, ನಡುಗನ್ನಡ ಸಾಹಿತ್ಯ, ಹೊಸಗನ್ನಡ ಸಾಹಿತ್ಯ, ಅವುಗಳಿಗೆ ಸಂಬಂಧಪಟ್ಟಂತೆ ಅಭ್ಯಾಸ ಪತ್ರಿಕೆಗಳು, ಅಭ್ಯಾಸ ಪತ್ರಿಕೆಗಳನ್ನು ಕೂಡ ನಾವು ಬಿಡಿಸ್ತಾ ಬರಬೇಕು ನೋಡಿ. ಇದೆಲ್ಲವನ್ನ ಮುಂದಿನ ವಿಡಿಯೋದಲ್ಲಿ ನೋಡ್ತಾ ಬರೋಣ. ನಿಮ್ಮ ಅನಿಸಿಕೆ ಅಭಿಪ್ರಾಯನ ಖಂಡಿತ ತಿಳಿಸ್ಕೊಡಿ. ವಂದನೆಯೊಂದಿಗೆ ಲಕ್ಷ್ಮೀ ಅಭಿರಾಮ್.
ಒಂದು ವಿಶೇಷ ಸೂಚನೆ, ತಾಂತ್ರಿಕ ಅಡಚಣೆಯಿಂದಾಗಿ ನಮ್ಮ ಟೆಲಿಗ್ರಾಮ್ ಗ್ರೂಪ್ನ ಹೆಸರು ಬದಲಾಗಿದೆ. ನಮ್ಮ ಟೆಲಿಗ್ರಾಮ್ನ ಹೊಸ ಹೆಸರು ಸರಳ ಕನ್ನಡ ಸುಲಭ ವ್ಯಾಕರಣ ಎಂದು. ಹಳೆಯ ಗ್ರೂಪ್ನಲ್ಲಿ ಇದ್ದ ಎಲ್ಲ ಸದಸ್ಯರು ಕೂಡ ಹೊಸ ಗ್ರೂಪನ್ನು ಸೇರಬೇಕೆಂದು ಈ ಮೂಲಕ ವಿನಂತಿಸುತ್ತೇನೆ. ಜೊತೆಗೆ ನಿಮ್ಮ ಸ್ನೇಹಿತರಿಗೆ ಕೂಡ ಈ ವಿಷಯವನ್ನು ಶೇರ್ ಮಾಡಿ ಅಂತ ಕೇಳ್ಕೊತೇನೆ.